ರಾಜಧಾನಿ ಬೆಂಗಳೂರಲ್ಲಿ ಮಂಗಳಮುಖಿಯರ ದೌರ್ಜನ್ಯ ಮುಂದುವರೆದಿದೆ. ಶುಭ ಕಾರ್ಯಕ್ರಮ ಮಾಡುವ ಜನರಿಗೆ ಕೆಲವು ಮಂಗಳಮುಖಿಯರದ್ದೇ ಭಯ. ಮನೆ, ಆಫೀಸ್, ಶಾಪ್ ಮುಂದೆ ಹಬ್ಬದ ವಾತಾವರಣವಿದ್ರೆ ಎಂಟ್ರಿ ಕೊಡ್ತಾರೆ. ತಾವೇ ಡಿಮ್ಯಾಂಡ್ ಹಣ ಕೇಳ್ತಾರೆ. ಅವರು ಕೇಳಿದಷ್ಟು ಹಣ ಕೊಡ್ಲಿಲ್ಲ ಅಂದ್ರೆ ಅನುಚಿತ ವರ್ತನೆ ತೋರಿ ದೌರ್ಜನ್ಯ ಎಸಗುತ್ತಾರೆ. ವಿಜಯನಗರದ ಹಂಪಿ ನಗರದಲ್ಲಿ ಮಂಗಳಮುಖಿಯರು ದೌರ್ಜನ್ಯವೆಸಗಿದ್ದಾರೆ. ನಿನ್ನೆ ಸಂಜೆ ಬಟ್ಟೆ ಅಂಗಡಿ ಉದ್ಘಾಟನೆ ಮುನ್ನ ಹೋಮ ಹವನ ಮಾಡುವಾಗ ಸರಿಯಾಗಿ ಪೂಜೆ ಸಮಯಕ್ಕೆ ಆಗಮಿಸಿರೋ ಮಂಗಳಮುಖಿಯರು ಹತ್ತು ಸಾವಿರ ಕೊಡುವಂತೆ ಡಿಮ್ಯಾಂಡ್ ಮಾಡಿದ್ದಾರೆ. ಎರಡು ಸಾವಿರ ಕೊಟ್ಟರೂ ಒಪ್ಪದ ಮಂಗಳಮುಖಿಯರ ತಂಡ ಹತ್ತು ಸಾವಿರ ರೂಪಾಯಿ ಕೊಡದೇ ಇದ್ದಕ್ಕೆ ಹಲ್ಲೆಗೆ ಯತ್ನಿಸಿರುವುದಾಗಿ ಆರೋಪ ಕೇಳಿಬಂದಿದೆ. ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಅಂಗಡಿ ಮುಂದೆ ಮಂಗಳಮುಖಿಯರ ರಂಪಾಟ ಮಾಡಿದ್ದಕ್ಕಾಗಿ ಬಟ್ಟೆ ಅಂಗಡಿ ಮಾಲೀಕ ರಾಘವೇಂದ್ರ ಆರೋಪಿಸಿದ್ದಾರೆ. ನಮ್ಮ ಮೇಲೆ ಅವಾಚ್ಯ ನಿಂದನೆ, ಹಲ್ಲೆಗೆ ಯತ್ನಿಸಿದವರ ಮೇಲೆ ಕ್ರಮ ಕೈಗೊಳ್ಳುವಂತೆ ರಾಘವೇಂದ್ರ ಮನವಿ ಮಾಡಿದ್ದಾರೆ. ವಿಜಯನಗರ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಸಂಭವಿಸಿದ್ದು, ದೌರ್ಜನ್ಯದ ವಿಡಿಯೋ ಮೊಬೈಲ್.
ನಮಸ್ಕಾರ, ನನ್ನ ಹೆಸರು ರಾಘವೇಂದ್ರ. ಇವತ್ತು ನಮ್ಮದು ಪೃಥ್ವಿ ಎಕ್ಸ್ಪೋರ್ಟ್ಸ್ ಅಂತ ಹೇಳ್ಬಿಟ್ಟು ಒಂದು ಅಂಗಡಿ, ಬಟ್ಟೆ ಅಂಗಡಿನ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇವತ್ತು ಹೋಮ ಇತ್ತು, ನಾಳೆ ಪೂಜೆ ಇದೆ, ಜೊತೆಗೆ ಉದ್ಘಾಟನೆ ಇದೆ. ಬೆಂಗಳೂರಲ್ಲಿ ಎಲ್ಲೇ ಶುಭಾರಂಭ ನಡೀತಾ ಇದೆ ಅಂತ ಹೇಳಿದ್ರೆ, ಆ, ಈ ಮಂಗಳಮುಖಿ ಅಂತ ಹೇಳ್ಕೊಳುವಂತಹ ಭಾಳಷ್ಟು ಜನರು ಏನು ಮಾಡ್ತಾರೆ, ಬಂದ್ಬಿಟ್ಟು ಇಲ್ಲಿ ಕಿರುಕುಳನ ಕೊಡ್ತಾರೆ, ಸುಲಿಗೆನ ಮಾಡ್ತಾರೆ. ನಾವು ಪ್ರೀತಿಯಿಂದ ಒಂದು ಸಾವಿರ ಎರಡು ಸಾವಿರ ಪೂಜೆಗೆ ಏನೇ ತೊಂದರೆ ಆಗಬಾರ್ದು, ಇವ್ರು ಬಂದರೆ ಶುಭಾರಂಭ ಆಗುತ್ತೆ ಅಂತ ಹೇಳಿದ್ರೆ, ಇವ್ರು ಬಂದರೆ ಒಳ್ಳೇದಂತೂ ಆಗಲ್ಲ, ಇವ್ರು ಬಂದರೆ ಬರೀ ಗಲಾಟೆ ಮಾಡಿಬಿಟ್ಟೆ ಹೋಗ್ತಾರೆ. ಯಾಕಂತ ಹೇಳಿದ್ರೆ ಇವತ್ತು ಇವತ್ತು ಆಗಿದ್ದು ನಮಗೆ ನಿದರ್ಶನ ಏನು ಅಂತ ಹೇಳಿದ್ರೆ, ಪೂಜೆ ಹೋಮ ನಡೆಯೋ ಟೈಮಲ್ಲಿ ಅವ್ರು ಬಂದ್ಬಿಟ್ಟು ನಾವು ಪ್ರೀತಿಯಿಂದ ಒಂದು ಸಾವಿರ ಎರಡು ಸಾವಿರ ಕೊಟ್ಟರು ಸಹ, ಎರಡು ಸಾವಿರನೂ ಸಹ ಕೊಟ್ಟರು ಸಹ ಈಸ್ಕೊಂಡ್ರೆ ಹತ್ತು ಸಾವಿರ ಬೇಕು. ಹತ್ತು ಸಾವಿರ ಕೊಡೋಕ್ಕೆ ನಾವು ಆ, ನಿರಾಕರಿಸಿದ್ದಕ್ಕೆ ನಮ್ಮ ಮೇಲೆ ದೌರ್ಜನ್ಯ ಮಾಡಿ ನಮಗೆ ಹಲ್ಲೆ ಮಾಡೋಕ್ಕೆ ಬಂದು ಅವರು ಅವಾಚ್ಯ ಶಬ್ದಗಳಿಂದೆಲ್ಲ ನಿಂದಿಸಿ ನಮಗೆಲ್ಲ ತುಂಬ ಕಿರುಕುಳ ಕೊಟ್ಬಿಟ್ರು, ಮಾನಸಿಕ ಕಿರುಕುಳ ಕೊಟ್ಬಿಟ್ರು. ಇದು ಬೆಂಗಳೂರಿನಾದ್ಯಂತ ನಡೀತದೆ. ದಯವಿಟ್ಟು ನಾವು ರಿಕ್ವೆಸ್ಟ್ ಮಾಡೋದೇನು ಅಂತ ಹೇಳಿದ್ರೆ, ಸರ್ಕಾರ ಮತ್ತು ಪೊಲೀಸ್ ಇದರ ವಿರುದ್ಧ ಹೋಗಬೇಕು. ಇವರು ಬರೀ ಈ ರೀತಿಯಾಗಿ, ಇದು ಬರೀ ನಮ್ದಂತಲ್ಲ, ಬೆಂಗಳೂರಿನಾದ್ಯಂತ ಎಲ್ಲೇ ಹೋದರೂ ಸಹ ಇವ್ರೇನು ಮಾಡ್ತಾರೆ ಅಂತ ಹೇಳಿದ್ರೆ ಕಿರುಕುಳ ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ. ಒಂದು ಶುಭಾರಂಭ ಏನೇ ಒಂದು ಮನೆ ಮುಂದೆ ಪೆಂಡಲ್ ಹಾಕಿದ್ರು ಸರಿ, ಒಂದೇನೋ ಒಂದು ಹೊಸ್ದಾಗಿ ಏನೋ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಇವ್ರು ಬಂದರೆ ಒಳ್ಳೇದಾಗಲ್ಲ, ಇವ್ರು ಬಂದರೆ ಕೆಡುಕೆ ಆಗೋದು. ಹತ್ತು ಸಾವಿರ ಕೊಡಿ, ಇಪ್ಪತ್ತು ಸಾವಿರ ಕೊಡಿ, ಈ ರೀತಿ ಎಕ್ಸ್ಟ್ರಾಷನ್ ಮಾಡ್ತಾರೆ. ಕೊಡಲಿಲ್ಲ ಅಂತ ಹೇಳಿದ್ರೆ ಅವರು ಏನೋ ಬಟ್ಟೆ ಬಿಟ್ಟು ತೋರಿಸೋದು, ಇನ್ನೊಂದು ಮತ್ತೊಂದು ಮಾಡೋದು, ಬೈಯೋದು, ಧಮ್ಕಿ ಹಾಕೋದು, ನೋಡ್ಕೊತೀನಿ ಅಂತ ಹೇಳೋದು, ಅವೆಲ್ಲ ಮಾಡಿ ಹೋಗ್ತಾರೆ. ಇದೆಲ್ಲ ಏನೋ ಅಂತ ಹೇಳಿದ್ರೆ ಭಾಳಷ್ಟು ಜನ ಜನರು ಬೇಸತ್ತು ಹೋಗ್ಬಿಟ್ಟಿದ್ದಾರೆ ಇದರಿಂದ. ಇದ್ರ ವಿರುದ್ಧ ಪೊಲೀಸ್ ಇಲಾಖೆ ಆಗಿರಲಿ, ಸರ್ಕಾರ ಆಗಿರಲಿ, ಮನವಿ ಮಾಡ್ತಾ ಇದೀವಿ ಏನು ಅಂತ ಹೇಳಿದ್ರೆ, ಇದ್ರ ವಿರುದ್ಧ ಕಠಿಣ ಕ್ರಮ ತಗೋಬೇಕು. ನಾವೆಲ್ಲ ವಿಡಿಯೋ ಮಾಡ್ಕೊಂಡಿದ್ದೀವಿ, ಅವ್ರು ಯಾವ ರೀತಿ ನಮಗೆ ಧಮಕಿ ಹಾಕಿದ್ದಾರೆ, ಇದೆಲ್ಲ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಇದು ವಿಜಯನಗರದಲ್ಲಿ ಆರ್ ಪಿ ಸಿ ಲೇಔಟಿನ ಜೊತೆಗೆ ಆ, ಹಂಪಿನಗರ ಪೋಸ್ಟ್ ಆಫೀಸ್ ಎದುರುಗಡೆ ನಡೆದಿದಂಥ ವಿಚಾರ. ನಾಳೆ ಓಪನ್ ಮಾಡಬೇಕು. ಓಪನ್ ಮಾಡುವಂಥ ಖುಷಿ ಅನ್ನೋದೇ ಇಲ್ಲ ನಮಗೆ. ಫುಲ್ಲು ಟೆನ್ಷನ್ನು, ಫುಲ್ಲು ಕಿರುಕುಳ ಕೊಟ್ಬಿಟ್ಟಿದ್ದಾರೆ. ಸೊ ಈ ರೀತಿ ಪ್ರತಿಯೊಬ್ಬರಿಗೂ ಮಾಡ್ತಾರೆ. ಭಾಳಷ್ಟು ಜನ ಏನು ಮಾಡ್ತಾರೆ ಅಂದರೆ, ಇವ್ರು ಸವಾಸ ಬೇಡಪ್ಪ ಅಂತ ಅವ್ರು ಎಷ್ಟು ಕೇಳ್ತಾರೋ ಅಷ್ಟು ಕೊಟ್ಬಿಟ್ಟು ಹೋಗ್ತಾರೆ. ನಾವು ಕಷ್ಟಪಟ್ಟು ದುಡ್ದ ಇವ್ರಿಗೆ ಯಾಕೆ ಕೊಡಬೇಕು ನಾವು? ಇವ್ರಿಗೆ ಕೊಡಲಿಲ್ಲ ಅಂತ ಹೇಳಿದ್ರೆ ಇವ್ರ ಹತ್ರ ಜಗಳ ಮಾಡ್ಕೊಳೋದು, ಇವರು ನಮಗೆ ಧಮಕಿ ಹಾಕೋದು, ಒಂಥರ ದರೋಡೆ ಇದು, ಒಂಥರ ಹಗಲು ದರೋಡೆ ಆಗೋಗಿದೆ. ಪೊಲೀಸವರು ಮತ್ತು ಸರ್ಕಾರ ಇದ್ರ ಮೇಲೆ ಸೂಕ್ತ ಕ್ರಮನ ತಗೋಬೇಕು. ಇವ್ರ ವಿರುದ್ಧ ಇವ್ರ ವಿರುದ್ಧ ಈ ಒಂದು ಮಾಫಿಯಾ ಇದೆಯಲ್ಲ, ಈ ಮಾಫಿಯಾ ವಿರುದ್ಧ ಹೋರಾಡಬೇಕು ಅಂತ ನಾವು ಕೇಳ್ಕೊತೀವಿ. ಧನ್ಯವಾದಗಳು.
ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ ಎರಡು ಸಾವಿರದ ಇಪ್ಪತ್ತ ಐದು ಇಪ್ಪತ್ತ ಆರನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ದಾಖಲಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗಿದ್ದು, ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದ ಶಾಲೆ ಇದಾಗಿದೆ. ಅತ್ಯಾಧುನಿಕ ಕಂಪ್ಯೂಟರ್ ಲ್ಯಾಬ್, ವಿಜ್ಞಾನ ಲ್ಯಾಬ್, ನೂತನ ಮಾದರಿಯ ಗ್ರಂಥಾಲಯ ಹಾಗೂ ಕ್ರೀಡಾ ಲ್ಯಾಬ್ ಇವೆಲ್ಲವುಗಳನ್ನು ಕೂಡ ಒಳಗೊಂಡಿದ್ದು, ಮಕ್ಕಳನ್ನ ಕರೆದುಕೊಂಡು ಬರಲು ವಾಹನ ವ್ಯವಸ್ಥೆ ಕೂಡ ಲಭ್ಯವಿದೆ. ಎರಡು ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯ ಮಟ್ಟದ ಪ್ರಥಮ ಸ್ಥಾನ ಪಡೆದ ಶಾಲೆ ಹುಟ್ಟುಹಬ್ಬದ ಸಂಭ್ರಮಾಚರಣೆಯನ್ನ ಅನಾಥ ಮಕ್ಕಳಿಗೆ ಸಹಾಯ ಮಾಡುವ ಅತ್ಯುನ್ನತ ಕಾರ್ಯಕ್ರಮವನ್ನ ಜಾರಿಗೊಳಿಸಲಾಗಿದೆ. ಮಕ್ಕಳ ಸರ್ವತೋಮುಖ ಅಭಿವೃದ್ಧಿ, ಪಾಠದ ಜೊತೆಗೆ ನೃತ್ಯ, ಸಂಗೀತ, ಕರಾಟೆ, ಟ್ಯಾಂಗ್ ಹ್ಯಾಂಡೋ, ಚದುರಂಗ, ರೋಬೋಟಿಕ್ನಂತಹ ವಿಶೇಷ ತರಗತಿಗಳನ್ನ ಬಿಎನ್ಆರ್ ಶಾಲೆಯಲ್ಲಿ ಕೈಗೊಳ್ಳಲಾಗ್ತಾ ಇದೆ. ನಮ್ಮ ಬಿಎನ್ಆರ್ ಶಾಲೆ ಎಜುಕೇಶನ್ ಟುಡೇ ನಡೆಸಿದ ಸಮೀಕ್ಷೆಯಲ್ಲಿ ವಿದ್ಯಾರ್ಥಿಗಳ ಪ್ರಗತಿ ಮತ್ತು ಮಾರ್ಗದರ್ಶನಕ್ಕಾಗಿ ವರ್ಗ ರಾಜ್ಯ ಮಂಡಳಿಯ ನಿಯಮಾವಳಿಗಳ ಶ್ರೇಯಾಂಕದ ಅಡಿಯಲ್ಲಿ ಭಾರತದಲ್ಲಿ ನಂಬರ್ ಒನ್ ಸ್ಥಾನ ಪಡೆದಿದೆ. ರಾಜ್ಯ ಮಟ್ಟದ ಅತ್ಯುನ್ನತ ಪ್ರಶಸ್ತಿಯಾದ ಎಫ್ಎಪಿ ರಾಜ್ಯ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಿಎನ್ಆರ್ ಶಾಲೆಗೆ ಅಕಾಡೆಮಿ ಸಾಧನೆ ಪ್ರಶಸ್ತಿ ಸಂದಿರುವುದು ಹರ್ಷದಾಯಕ ವಿಚಾರವಾಗಿದೆ. ಹಾಗೂ ಶಾಲೆಯ ಪ್ರಾಂಶುಪಾಲರು ಆದ ಭೂಷಣ್ ಎನ್ ಅವರಿಗೆ ನವೀನ ಆಡಳಿತ ಮಾದರಿಯಲ್ಲಿ ಅತ್ಯುತ್ತಮ ಪ್ರಾಂಶುಪಾಲ ಪ್ರಶಸ್ತಿ ಸಂದಿರುವುದು ಹೆಮ್ಮೆಯ ಸಂಗತಿಯಾಗಿದೆ. ನೂತನ ಪ್ರವೇಶಾತಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ನೀಡೋದ್ರ ಮೂಲಕ ಉತ್ತೇಜನ ನೀಡಲಾಗ್ತಾ ಇದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ B N R public school, Babanna layout, Mallasandra, T Dasarahalli. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಒಂಬತ್ತು ಎಂಟು ಎರಡು ಒಂದು ಐದು ಹಾಗೂ ಒಂಬತ್ತು ಎಂಟು ನಾಲ್ಕು ಐದು ನಾಲ್ಕು ಐದು ಒಂದು ಒಂದು ಒಂಬತ್ತು ಆರು.